ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಮುಖ್ಯ ರಸ್ತೆಗಳಲ್ಲಿ ವ್ಯಾಪಾರಕ್ಕೆ ಬ್ರೇಕ್ ಹಾಕಲಾಗಿದೆ. ಮುಖ್ಯ ರಸ್ತೆಗಳಲ್ಲಿ ವ್ಯಾಪಾರಕ್ಕೆ ಬ್ರೇಕ್ ಹಾಕಿದ್ದಾರೆ ನಗರಸಭೆ ಹಾಗೂ ಪೊಲೀಸ್ ಇಲಾಖಾ ಅಧಿಕಾರಿಗಳು. ಹೌದು, ವರಮಹಾಲಕ್ಷ್ಮಿ ಹಬ್ಬದ ಅಂಗವಾಗಿ ರಸ್ತೆಗಳಲ್ಲಿ ಯಾರು ವ್ಯಾಪಾರ ಮಾಡಬಾರದು. ಹಬ್ಬದ ವ್ಯಾಪಾರಕ್ಕಾಗಿಯೇ ನಗರದ ಹೃದಯ ಭಾಗವಾದ ಅಂಬೇಡ್ಕರ್ ಭವನದ ಪಕ್ಕದ ಮೈದಾನದ ಖಾಲಿ ಜಾಗದಲ್ಲಿ ಬೀದಿ ಬದಿ ವ್ಯಾಪಾರಿಗಳಿಗೆ ಅವಕಾಶ ಮಾಡಿಕೊಡಲಾಗುತ್ತೆ ಅಂತ ಡಿವೈಎಸ್ಪಿ ಮುರಳೀಧರ್ ತಿಳಿಸಿದ್ದಾರೆ. ನಗರ ಠಾಣೆಯಲ್ಲಿ ನಡೆದಂತಹ ಬೀದಿ ಬದಿ ವ್ಯಾಪಾರಿಗಳ ಸಭೆಯಲ್ಲಿ ಮಾತನಾಡಿದ ಡಿವೈಎಸ್ಪಿ, ನಗರದಲ್ಲಿ ರಸ್ತೆಗಳ ಫುಟ್ಪಾತ್ ಒತ್ತುವರಿ ಮಾಡಿ ಹಬ್ಬದ ವ್ಯಾಪಾರಕ್ಕಾಗಿ ರಸ್ತೆಗಳನ್ನು ಬಂದ್ ಮಾಡಿ ಸಾರ್ವಜನಿಕರಿಗೆ ಮತ್ತು ವಾಹನಗಳ ಸಂಚಾರಕ್ಕೆ ತೊಂದರೆಯಾಗ್ತಾ ಇದೆ. ಹಬ್ಬದ ವ್ಯಾಪಾರಕ್ಕೆ 2 ದಿನಗಳ ಕಾಲ ಎಲ್ಲಾ ವಸ್ತುಗಳ ವ್ಯಾಪಾರಕ್ಕಾಗಿ ಒಂದೇ ಸ್ಥಳದಲ್ಲಿ ನಗರಸಭೆ ಮತ್ತು ಪೊಲೀಸ್ ಇಲಾಖೆ ಜಂಟಿಯಾಗಿ ಅವಕಾಶ ಮಾಡಿಕೊಳ್ಳಲಾಗಿದೆ. ಹಬ್ಬ ಮತ್ತು ಇತರೆ ವಿಶೇಷ ದಿನಗಳಲ್ಲಿ ಮಾತ್ರ ಇಲ್ಲಿಗೆ ಸ್ಥಳಾಂತರಿಸಲಾಗುತ್ತೆ ಅಂತ ತಿಳಿಸಿದರು. ಬೀದಿ ಬದಿ ವ್ಯಾಪಾರಸ್ಥರಿಗೆ ತೊಂದರೆ ಕೊಡೋದು ಅಥವಾ ಅವರ ಹೊಟ್ಟೆ ಮೇಲೆ ಹೊಡೆಯೋದು ನಮ್ಮ ಉದ್ದೇಶವಲ್ಲ. ರಸ್ತೆಗಳಲ್ಲಿ ವಾಹನಗಳ ದಟ್ಟಣೆ ಹೆಚ್ಚಾಗಿದೆ. ಹಬ್ಬದ ದಿನಗಳಲ್ಲಿ ಜನರ ಸಂಚಾರವೂ ಜಾಸ್ತಿಯಾಗಿರುತ್ತೆ. ಸುಗಮ ಸಂಚಾರಕ್ಕೆ ಅವಕಾಶ ಮಾಡಿಕೊಡುವ ಉದ್ದೇಶದಿಂದ ಈ ಕ್ರಮ ಕೈಗೊಳ್ಳಲಾಗಿದೆ. ಬೀದಿ ಬದಿ ವ್ಯಾಪಾರಿಗಳು ಗೌರವ ಬದುಕನ್ನ ಕಟ್ಟಿಕೊಳ್ಳಲು ಅಗತ್ಯವಾದ ಕ್ರಮಗಳನ್ನು ನಗರಸಭೆ ಕೈಗೊಳ್ತಾ ಇದೆ ಎಂದರು. ಶಾಂತಿಯುತ ಹಬ್ಬ ಆಚರಣೆಗೆ ಹಾಗೂ ಸುಗಮ ಸಂಚಾರಕ್ಕಾಗಿ ಕ್ರಮಗಳನ್ನು ಕೈಗೊಳ್ಳಲಾಗ್ತಾ ಇದೆ. ಹಬ್ಬಗಳ ದಿನಗಳಂದು ವ್ಯಾಪಾರದಿಂದ ಸಾರ್ವಜನಿಕರಿಗೆ ತೊಂದರೆಯಾಗೋದನ್ನು ಗಮನಿಸಿ ಹೊಸ ವ್ಯವಸ್ಥೆ ಮಾಡಲಾಗಿದೆ. ನಗರದ ನಾಗರಿಕರು ಹಾಗೂ ಸಾರ್ವಜನಿಕರು ಸಹಕಾರ ನೀಡಬೇಕು ಅಂತ ಮನವಿ ಮಾಡಿದರು.
ಗಾಡೀಲಿ ಯಾವುದು ಪ್ರಾಬ್ಲಮ್ ಇಲ್ಲ. ಕಮಿಷನರ್ ಸಾಹೇಬ್ ಹೇಳಿದ್ರು ಫಸ್ಟೇ, ಅದು ಒಳಗಡೆ ಗಾಡಿಗಳು.
ಏನ್ರಿ ನೀವೇ ಟೀ ಕುಡಿದು ಹೋಗಿ. ಈ ವರ್ಷ ಆಚರಿಸುತ್ತಿರುವ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಸಾರ್ವಜನಿಕರಲ್ಲಿ ವಿನಂತಿ, ವರಮಹಾಲಕ್ಷ್ಮಿ ಹಬ್ಬಕ್ಕೋಸ್ಕರ ಹೂವು, ಹಣ್ಣು, ಇನ್ನು ಇತರೆ ಸಾಮಗ್ರಿ ಖರೀದಿ ಮಾಡುವವರು ಈ ಪಟ್ಟಣ ಮುನ್ಸಿಪಾಲ್ಟಿ ವತಿಯಿಂದ ತಾತ್ಕಾಲಿಕವಾಗಿ ನಿಗದಿಪಡಿಸಲಾಗಿರ್ತಕ್ಕಂಥ ಅಂಬೇಡ್ಕರ್ ಭವನ ಪಕ್ಕದಲ್ಲಿ ಇರೋ ಮಳಿಗೆಗಳಲ್ಲಿ ಈ ವ್ಯಾಪಾರಸ್ಥರು ಇರ್ತಾರೆ. ಅದಕ್ಕೆ ಅಲ್ಲಿ ಬಂದು ನೀವು ವ್ಯಾಪಾರ ವಹಿವಾಟು ನೆರವೇರಿಸಿಕೊಳ್ಳಲು ನಿಮ್ಮಲ್ಲಿ ಕೋರಿಕೊಳ್ಳಲಾಗಿದೆ. ಸಂಚಾರಿ ದಟ್ಟಣೆಯಿಂದ ಸಂಚಾರಿ ಸುಗಮವಾಗಿರಬೇಕಂತ ಈ ಪ್ರಯತ್ನ ಮಾಡ್ತಾ ಇದ್ದೀವಿ. Thank you, ಧನ್ಯವಾದಗಳು. ಹಬ್ಬದ ಪ್ರಯುಕ್ತ ಮಹಿಳೆಯರು ಜಾಗರೂಕರಾಗಿರಬೇಕೆಂದು, ಚೈನ್ ಸ್ನ್ಯಾಚಿಂಗ್ ವಗೈರೆಗಳಲ್ಲಿ ಜಾಗೃತರಾಗಿರಬೇಕೆಂದು, ಮತ್ತು ಮನೆಯಲ್ಲಿ ಪೂಜಾ ಸಾಮಗ್ರಿಗಳು ಇಟ್ಟಾಗ ಮನೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಒಡವೆಗಳು, ಚಿನ್ನದ ಒಡವೆಗಳು ಇಟ್ಟು ಬಾಗಿಲು ಹಾಕದಂಗೆ ಹೋಗೋದು, ಕಿಟಕಿ ಓಪನ್ ಮಾಡಿರೋದು, ನಿಮ್ಮ ವಸ್ತುಗಳು, ನಿಮ್ಮ ಚಿನ್ನದ ಆಭರಣಗಳನ್ನು ನೀವು ಜಾಗರೂಕತೆಯಿಂದ ಕಾಪಾಡಿಕೊಳ್ಳಲು ನಿಮ್ಮಲ್ಲಿ ವಿನಂತಿ.
ಪೊಲೀಸರು 4 ಗಂಟೆಗೆ ಬಂದು ಶುಕ್ರವಾರ ರಾತ್ರಿ ಹೋಗ್ಬೇಕಂದ್ರೆ ಪೊಲೀಸರು ನೆಮ್ಮದಿ ಇಷ್ಟು ಕೆಟ್ಟಿರುತ್ತೆ.
ಅಂಥ ಟೈಮಲ್ಲಿ ನಾನು ಬಡವ ಸರ್, ನೀವು ಬಡವ ಸರ್, ಎಲ್ಲ ಬಡವರು ಎಲ್ಲರೂ ಒಳ್ಳೆಯವರೇ. ನಿಮ್ಗೆ ಅನುಕೂಲ ಮಾಡೋಕ್ಕೋಸ್ಕರ ನಮ್ಮ ಮುನ್ಸಿಪಾಲ್ಟಿಯವರು ನಾವೆಲ್ಲ ಇಷ್ಟೊಂದು ಶ್ರಮ ಬೀಳ್ತಾ ಇದ್ದೀವಿ. ಹಾಗಾಗಿ ನಿಮ್ಮ ಸಹಕಾರ ನಮಗೆ ಬೇಕು. ಅರ್ಥ ಆಯ್ತಾ? ಸರ್ ಪೊಲೀಸರು ಹಿಂಗೆ ಮಾಡಿದ್ರು ಹಂಗೆ ಮಾಡಿದ್ರು ಅಂತ ನಿಮ್ಮ ಕಡೆಯಿಂದ ಕಂಪ್ಲೇಂಟ್ ಬರಬಾರ್ದು, ನಮಗೆ ಖುಷಿ ಆಗಬೇಕು. ನಾವು ಇಷ್ಟು ಮೀಟಿಂಗ್ ಎಲ್ಲ ಕರೆದ ಮೇಲೆ ನಮಗೆ ಸಹಕಾರ ಕೊಟ್ಟರು ಅನ್ನೋದು ನಮಗೂ ಖುಷಿ ಇರಬೇಕು, ನಿಮಗೂ ಹಬ್ಬ ಚೆನ್ನಾಗಿರ್ಬೇಕು. ಹಾಗಾಗಿ ನಿಮಗೆ ಬೇರೆ ದಿನಗಳಲ್ಲಿ ನಾವು ಯಾವತ್ತೂ ಡಿಸ್ಟರ್ಬ್ ಮಾಡಲ್ಲ ಅಥವಾ ಯಾವತ್ತೂ ದಿನ ನಿಮ್ಗೆ ಮಾತಾಡ್ಸಲ್ಲ. ಈಗ 2 ದಿನಗಳಲ್ಲಿ, ಅಂದ್ರೆ ನೆಕ್ಸ್ಟ್ ಒಂದು ಗಣಪತಿ ಹಬ್ಬನೂ ಬರುತ್ತೆ, ಆಗಲೂ ಅಷ್ಟೇ ಈ 2 ದಿನಗಳಲ್ಲಿ ದಯವಿಟ್ಟು ನೀವು ಪೊಲೀಸರ ಜೊತೆ ಕೈ ಜೋಡಿಸ್ಬೇಕು, ನಮ್ಮ ಜೊತೆ ಇರಬೇಕು, ಸರಿನಾ? ಏನು ಅಂಬೇಡ್ಕರ್ ಭವನದ ಪಕ್ಕದಲ್ಲಿ ನಿಮಗೆ ಒಂದು ವ್ಯವಸ್ಥೆ ಮಾಡಿದ್ದಾರೆ, ಆ ವ್ಯವಸ್ಥೆನ ನೀವು ಅನುಕೂಲ ತಗೊಂಡು ಅಲ್ಲಿ ವ್ಯಾಪಾರ ಮಾಡ್ಕೊಳ್ಳಿ. ಮತ್ತೆ ರೋಡ್ಗೆ ಯಾರು ಬರಬಾರ್ದು ಅಷ್ಟೇ, ರೋಡ್ಗೆ ಸಂಚಾರಕ್ಕೆ ತೊಂದರೆ ಆಗಬಾರ್ದು. ನಾನು ಹೇಳೋರ್ತಾರ ಹೇಳ್ತೀನಿ.
ಹೋಗ್ತಾರೆ ಗುಲ್ಬರ್ಗದಲ್ಲ.
ಮತ್ತೆ ನೆಕ್ಸ್ಟ್ ಮೂಮೆಂಟ್ ಫುಲ್ ಆಗ್ತದೆ.
ಕಂಪ್ಲೀಟ್ ನೀವು ಲಾಸ್ಟ್ ಇಯರ್ ಇರ್ಲಿಲ್ವಲ್ಲ? ಕಂಪ್ಲೀಟ್ ಸಿಟಿ ಒಳಗಡೆ ಏನೇನಿದಾವೋ ಸೊಳ್ಳೆ ಗಾಡಿಗಳು, ಹೂವಿನ ಅಂಗಡಿಗಳು ಏನಿದಾವೋ ಹಬ್ಬದ ದಿವಸ ಎಲ್ಲ ಕಂಪ್ಲೀಟ್.
ತಳ್ಳು ಗಾಡಿಗಳು ಮಾತ್ರ. ಹಾಂ,
ಅಂಗಡಿಗಳು ಬಿಟ್ಟು ಯಾರ್ಯಾರು ಡೈಲಿ ಹಾಕೊಳ್ತಾರ ಅವನ್ನೆಲ್ಲ ಹಬ್ಬದ ಪರ್ಪಸ್ಗೆ ಇಲ್ಲಿ ಹಾಕೊಳ್ತೀವಿ. ಅವರಿಗೆ ನೀರಿನ ವ್ಯವಸ್ಥೆ, ಲೈಟಿಂಗ್ಸು, ಶೆಲ್ಟರ್ಸ್ ಎಲ್ಲ ನಾವು ಮಾಡ್ತೀವಿ.
ಅವ್ರಿಗೆ ಮೀಟಿಂಗ್ ಮಾಡ್ತೀರಾ?
ಅದೇ ಲಾಸ್ಟ್ ಟೈಮ್ ಮಾಡಿದ್ರು, ಈ ಸರಿ ನೋಡ್ಬೇಕು. ಅದನ್ನ ಮಾಡಿಬಿಟ್ಟು ಅವ್ರನ್ನ ಇಲ್ಲಿ ಕಳಿಸ್ಬೇಕು.
ಇಲ್ಲ, ನೀವು ಒಂದು ಮೀಟಿಂಗ್ ಮಾಡಿ ನಾನು ಕರೀರಿ.
ಗಣಪತಿಗಳನ್ನೂ ಸಹ ಇಲ್ಲೇ ಇಡೋಕ್ಕೆ ವ್ಯವಸ್ಥೆ ಮಾಡ್ಬೇಕು. ಒಂದು ಸ್ಟ್ರೆಚ್ಗೆ ಇಲ್ಲೇ ಗಣಪತಿಗಳನ್ನ ಇಲ್ಲೇ ಇಡೋದಂತ. ಒಂದು ಪಟಾಕಿನ ಮಾತ್ರ ಸ್ವಲ್ಪ ಹೊರಗಡೆ ಹಾಕೋಣ ಅಂತ, ಎಕ್ಸ್ಪೋಸರ್ಸ್ ಅಲ್ವಾ. ಸೊ ಎಲ್ಲ ಇಲ್ಲಿಗೆ ತಾತ್ಕಾಲಿಕವಾಗಿ
ಈ ಪಟಾಕಿ ಅಂದರೆ ಗಣೇಶ ಹಬ್ಬ ಟೈಮ, ದೀಪಾವಳಿ ದೂರ ಇದೆ.
ದೀಪಾವಳಿ ಅದು ಅವಾಗ ಈಗ ತಾತ್ಕಾಲಿಕವಾಗಿ ಇಲ್ಲಿ ಶಿಫ್ಟ್ ಮಾಡೋದಂತ.
ಇದಕ್ಕೆ ವರಮಹಾಲಕ್ಷ್ಮಿ ಹಬ್ಬದ ಮಾತ್ರ ನೋಡೋಣ.
ಅವ್ರಿಗೆ ಏನೇನು ಮೂಲಭೂತ ಸೌಕರ್ಯಗಳು ಬೇಕು ಕೊಡ್ಸೋಣ.
ಎಷ್ಟು ಅಂಗಡಿಗಳು ಎಷ್ಟು ಅಂಗಡಿಗಳು
ಲಾಸ್ಟ್ ಟೈಮ್ ನೀವು ಬಂದೋಬಸ್ತ್ ಹಾಕೊಂಡಿದ್ದೀರಿ ನೋಡಿ, ಎಲ್ಲ ಮ್ಯಾಕ್ಸಿಮಮ್ ಇಲ್ಲೇ ಬರ್ತಾರಲ್ಲ. ಇಲ್ಲಿ ಪಟಾಕಿ ಹಿಂದ್ಗಡೆ ಆ ಕಡೆ ಪ್ಲೇಸಿಗೆ ಕಳಿಸ್ತೀವಿ. ಆ ರೋಡ್ ಬ್ಲಾಕ್ ಮಾಡಿ ಅದನ್ನು ಯೂಸ್ ಮಾಡ್ತೀವಿ. ಈ ಶೆಲ್ಟರ್ಸ್ ಇದನ್ನು ಯೂಸ್ ಮಾಡ್ತೀವಿ. ಎಲ್ಲ ಕ್ಲೀನ್ ಮಾಡ್ತೀವಿ. ಬಾಳೆಹಣ್ಣು, ಹೂವು ಅದ್ರ ಮೇಲೆ ಆ ಕಡೆ ಎಲ್ಲ ಇಡ್ತಾರೆ.
ಎಲ್ಲ ಅಲ್ಲಿ ಇಟ್ಕೊಳ್ತಾರಾ ಅದ್ರ ಮೇಲೆ?
ಬಾಳೆಹಣ್ಣು, ಹೂವು, ಎಲೆ ಅಡಿಕೆ.
ಹ್ಞೂ, ನೀವೇನೋ ಸ್ಟಾರ್ಟ್ ಮಾಡಿ.
ಒಂದು ಅಂಗಡಿ ಹಾಕ್ಬಿಡ್ಬಾರ್ದು. ಲಾಸ್ಟ್ ಟೈಮ್ ರಮೇಶ್ ಇದ್ರು
ಎಲ್ಲಿ ಹಾಕ್ತಿದ್ರು ಟೆಂಟ್? ಎಲ್ಲಿ ಹಾಕ್ತಾರೆ?
ಸರ್. ಚೇಳೂರು ಸರ್ಕಲ್ ಇಂದ ಸ್ಟಾರ್ಟ್ ಆಗಿ ಅಪ್ ಟು ಆದರ್ಶ ಟಾಕೀಸ್ವರೆಗೂ ಫುಲ್ ರೋಡ್ ಬ್ಲಾಕ್ ಮಾಡಾಕ್ತಾರೆ. ಹಿಂಗೆ ಬದಾಡ್ಬಿಡ್ತೀರ. ಲಾಸ್ಟ್ ಟೈಮ್ ಬಂದೋಬಸ್ತ್ ಸ್ಕೀಮ್ ಮಾಡ್ಕೊಂಡಿದ್ದು ನೋಡಿ, ಒಂದು 4-5 ಸ್ಟೇಷನ್ ಶಾಪಲ್ಲಿ ಹಾಕೊಂಡಿದ್ವಿ. ಟೌನಲ್ಲಿ ಎಲ್ಲೂ ಒಂದು ಅಂಗಡಿ ಹಾಕ್ತಾರೆ, ಎಲ್ಲ ಕಂಪ್ಲೀಟ್ ಕ್ಲೀನ್ ಮಾಡಿ ಎಲ್ಲ ಇಲ್ಲಿಗೆ.
ಫುಲ್ ಬೆಜಾಡ.
ಸರ್ ಲಾಸ್ಟ್ ಟೈಮು ರಂಗಸ್ವಾಮಿ ಸಾಹೇಬರು ಒಂದು ಹಾಕೊಂಡಿದ್ದಾರೆ. ಆ ಸ್ಕೀಮ್ ಯಾರೋ ಪದ್ಮ ಇದ್ದಾಳೆ ರೈಟ್, ನೀವು ಇಲ್ಲಿ ಇಲ್ಲಿ ವಾತ ಅಲ್ಲಿದ್ರು ನೋಡಿ, ಮೆನ್ ಹಾಕೊಂಡಿದ್ರು ಲಾಸ್ಟ್ ಟೈಮು. ಭಟ್ರಹಳ್ಳಿ, ಕೆಂಚಾರ್ಲಹಳ್ಳಿ, ಒಂದು ಚಿಕ್ಕಕಟ್ಟನೆ ಯಾರೋ ಒಂದು ಜನ ಬೆನ್ನ ಹಾಕೊಂಡಿದ್ರು. ಎಲ್ಲ ಕಡೆನೂ ಶಿಫ್ಟ್ ಮಾಡಿದ್ವಿ. ಎಲ್ಲ ಇಲ್ಲಿ ಒಂದು ಸ್ಟೆಚ್ ಬಂದ್ಬಿಡುತ್ತೆ.
ಈಗಲೇ ಚೀಟ ಅವ್ರಿಗೆ ಹೇಳಿ ಅಲ್ಲೆಲ್ಲ ಮತ್ತೆ ಹಿಡ್ದ
ಹಿಡ್ದಂಗೆ ಅವ್ರ ಕೈ ಹಾಕ್ಬೇಕು ಸರ್, ಬಡವನಿಗೆ ಏಟ್ ಹಾಕ್ಬಾರ್ದು. ಇಲ್ಲಿ ಬರೋಲ್ಲ ಬಡವರು ಹಳ್ಳಿಯವರು ಇರ್ತಾರೆ, ಅವ್ರಿಗೆ ಯಾವುದೇ ಕಾರಣಕ್ಕೆ ಕೊಡ್ತಾ
ಏನಪ್ಪ ಕ್ಯಾಪ್ಷನ್
ನಮ್ದಲ್ಲ, ಪ್ರೈವೇಟ್ ಇದೆ. ಎಸ್ಕಾಮ್ನವ್ರು ಹಾಕೊಂಡಿದ್ದಾರೆ. ಎಲ್ಲ ನಾಳೆ ನಾವು ಜಡಿಂಗ್ ಮಿಷನ್ ಎಲ್ಲ ತೊಳೆದು ಕ್ಲೀನ್ ಮಾಡಕ್ಕೆ.
ಅದು ಯಾರ್ದಂತ ಮಾಡ್ತೀರಾ?